D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ನಮಸ್ಕಾರ ಎಲ್ಲ ತಾಳಿಕೋಟಿ ಮಂದಿಗೆ. ಇದು ನಮ್ಮ ಎಸ್ ಎಸ್ ಮೊಬೈಲ್ ನೋಡ್ರಿ friends. S S mobile location ಎಲ್ಲೈತಿ ಎಲ್ಲೈತಿ ಅಂತ ಕೇಳ್ತಿದ್ರೆ, ಮತ್ತು ನಮ್ಮ ಅಂಗಡಿ ಒಳಗೆ ಏನೇನು ಸ್ಟಾಕ್ ಅವೆಲ್ಲ ತೋರ್ಸಾಕತ್ತೀವಿ ನೋಡ್ರಿ. ಅದಕ್ಕಿಂತ ಮೊದಲು ನಮ್ಮ YouTube channel D M S ನ್ಯೂಸಿಗೆ subscribe ಮಾಡಿರಿ, ಫಾಲೋ ಮಾಡಿರಿ, ಇನ್ಸ್ಟಾದಾಗ ಹೋಗಿ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ವಿಡಿಯೋಸ್ ಲೈಕ್ ಮಾಡಿರಿ. ಎಲ್ಲ ನೋಡಿರಿ, ನಮ್ಮ ಎಸ್ ಎಸ್ ಮೊಬೈಲ್ದೊಳಗೆ ಎಲ್ಲ ಸ್ಟಾಕ್ ಅದಾವು. ಯಾವುದೇ ಮೊಬೈಲ್ ಬ್ಯಾಕ್ ಸ್ಕ್ರೀನ್ ಆಗಲಿ, ಸ್ಕ್ರೀನ್ ಗಾರ್ಡ್ ಆಗಲಿ, ಡಿಸ್ಪ್ಲೇ ಆಗಲಿ, mobile earbuds earbuds earphone, charger, cable, wire ಎಲ್ಲ ಸಿಗ್ತಾವೆ. ಲೊಕೇಶನ್ ಎಲ್ಲಪ್ಪ ಅಂದ್ರೆ ಕತ್ರಿ ಬಜಾರ್ ಸ ಕತ್ರಿ ಬಜಾರ್ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಜಾಮಿಯಾ ಮಸೀದ ಕಾಂಪ್ಲೆಕ್ಸ್. ಇಲ್ಲಿ ನೋಡ್ರಿ, ರೈಟ್ ಸೈಡಿಗೆ ನೋಡ್ರಿ, ಇಲ್ಲ ಲೊಕೇಶನ್ ನೋಡ್ರಿ ಫ್ರೆಂಡ್ಸ್. ನಮ್ಮ ಅಂಗಡಿ ಲೊಕೇಶನ್ ಪೂರ್ತಿ ಇದು ಮುಂದಿನ ವಿಡಿಯೋ. ನಮಸ್ಕಾರ ಎಲ್ಲ ತಾಳಿಕೋಟಿ ಮಂದಿಗೆ. ನೀನು ನಮ್ಮ ಆರ್ ಸಿ ಬಿ ಮ್ಯಾಚ್ ಗೆದೈತಿ. ನಿಮಗೆ ಏನಪ್ಪ ಆಫರ್ ಅಂದ್ರೆ, ಹಿಂದೆ ಯಾವುದೇ ಫೋನ್ ಇರಲಿ, ಇಂಥವೆಲ್ಲ ಬ್ಯಾಕ್ ಸ್ಕ್ರೀನ್ ಫುಲ್ ಫ್ರೀ ಐತಿ. ನಿಮ್ಗೆ ಗಿವ್ ಅವೇ ಕೊಡ್ತೀವಿ. ಯಾರು ವಿನ್ ಆಗ್ತೀರ ಅವ್ರಿಗೆ ಗಿವ್ ಅವೇ ಫ್ರೀ ಐತಿ. ಏನಪ್ಪ, ನಮ್ಮ ಇನ್ಸ್ಟಾಗ್ರಾಮ್ I D follow ಮಾಡಿರ್ಬೇಕು, ನಮ್ಮ ಸಮೀರ್ ವಾಲಿಕರ್ sixty two YouTube channel subscribe ಮಾಡಿರ್ಬೇಕು. ಮತ್ತೇನಪ್ಪ, ಎಲ್ಲ ವಿಡಿಯೋ ಕಮೆಂಟ್ದು ಮಾಡಿರ್ಬೇಕು, ಲೈಕ್ ಮಾಡಿರ್ಬೇಕು. ಮತ್ತು ಇಂಥವೆಲ್ಲ ಯಾವುದೇ ಸ್ಕಿನ್, ಯಾವುದೇ ಫೋನ್ ಇರಲಿ ನಿಮ್ಗೆ ಈ ಥರ ಆರ್ ಸಿ ಬಿವು, ಆರ್ ಸಿ ಬಿವು, ರಾಧಾಕೃಷ್ಣದು, ನಿಮ್ಗೆ ಯಾವ ಬೇಕಾವು, ಮದರ್ದು, ನಿಮ್ಗೆ ಯಾವ ಬೇಕು ಸ್ಕಿನ್ನ, ಬ್ಯಾಕ್ ಸ್ಕಿನ್ ಯಾವುದೇ ಮೊಬೈಲ್ ಇರಲಿ ಹಾಕಿ ಕೊಡ್ತೀವಿ. ಗಿವ್ ಅವೇ ಯಾವಾಗ ಅನೌನ್ಸ್ಮೆಂಟ್ ಮಾಡ್ತೈತೆ ಅಂದ್ರೆ ಸಾಯಂಕಾಲ ಐದು ಗಂಟೆಗೆ ಅನೌನ್ಸ್ಮೆಂಟ್ ಮಾಡ್ತೈತಿ. ವಿಡಿಯೋದಾಗ ಹೆಚ್ಚಿಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಮ್ಮದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿರಿ. ಈ ವಿಡಿಯೋ ಆದಷ್ಟು ಶೇರ್ ಮಾಡಿರಿ. ಯೂಟ್ಯೂಬ್ದಾಗ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಇನ್ಸ್ಟಾದಾಗ ನೋಡಕತ್ತಿದ್ರೆ ಫಾಲೋ ಮಾಡಿರಿ. ಮತ್ತೇನಪ್ಪ, ಹಿಂಗೆ ಗಿವ್ ಅವೇ ನಮ್ಮ ಎಸ್ ಎಸ್ ಮೊಬೈಲ್ಸ್ದಾಗ ಬಿಡ್ತಿರ್ತೀವಿ. ವಾಚ್ ವಾಚ್ ಮಾಡ್ತೀರಿ ಫುಲ್ ವೀಡಿಯೋಸ್ಗಳು. ಮತ್ತು ಸಿಗಂಬ್ರಿ, ನಮಸ್ಕಾರ ರೀ. ಗಿವ್ ಅವೇ ಐದು ಗಂಟೆಗೆ ಅನೌನ್ಸ್ಮೆಂಟ್ ಆದೈತ್ರಿ.